ವಿಧಾನ ಪರಿಷತ್ತಿನ ನೈಋತ್ಯ ಶಿಕ್ಷಕರ ಕ್ಷೇತ್ರ ಮತ್ತು ನೈಋತ್ಯ ಪದವೀಧರರ ಕ್ಷೇತ್ರಗಳಿಗೆ ಜೂನ್ 3ರಂದು ಮತದಾನ ನಡೆಯಲಿದ್ದು, ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿವೆ.
ಉತ್ತಮವಾದ ಶಿಕ್ಷಣ ತಜ್ಞರು ನಮ್ಮ ಹತ್ರ ಮಾತಾಡಿದ್ರು.
ಮಂಗಳೂರಿನಲ್ಲಿಂದು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಎಸ್ಎಲ್ ಭೋಜೇಗೌಡ, ರಾಜ್ಯದಲ್ಲಿ ಮೌಲ್ಯಾಧಾರಿತ ನೀಡುತ್ತಿದ್ದರೂ ಫಲಿತಾಂಶದಲ್ಲಿ ಇಳಿಮುಖವಾಗಿದೆ.
ನಮ್ಮಲ್ಲಿ ಉತ್ತಮವಾದ ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ತಕ್ಕಂಥ ಸರ್ವಶಕ್ತಿ ಸ್ಕೂಲ್ ನಮ್ಮ ಶಾಲೆಗಳಲ್ಲಿ ಇದ್ರೂ ಕೂಡ ನಾವು 20, 25ನೇ ಸ್ಥಾನದಲ್ಲಿ ಕಾಣ್ತಾ ಇದ್ದೇವೆ.
ಈ ಬಗ್ಗೆ ಚರ್ಚೆ ನಡೆಸುವ ಅಗತ್ಯವಿದೆ. ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಉತ್ತಮ ಶಿಕ್ಷಣ ನೀಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು.
ನಾರ್ತ್ ಕರ್ನಾಟಕದ ಭಾಗದಲ್ಲಿ ಎಲ್ಲ ಅವರ ಅಷ್ಟು ಮುಂಚೂಣಿಯಲ್ಲಿ ಮೊದಲನೇ ಸ್ಥಾನ, ಎರಡನೇ, ಮೂರನೇ ಸ್ಥಾನ ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತೇಳಿ ನಮ್ಮ ಹತ್ರ ಎಲ್ಲ ಡಿಸ್ಕಸ್ ಮಾಡಿದ್ಮೇಲೆ ನಾವು ವಿಧಾನ ಪರಿಷತ್ತಲ್ಲಿ ಬಹಳ ಚರ್ಚೆ ಆಯಿತು ಈ ವಿಷಯ. ನೋಡಿ, ನಿಜವಾಗಿಯೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ, ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಗೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಇನ್ಕ್ಲೂಡಿಂಗ್ ಚಿಕ್ಕಮಗಳೂರು ನಮ್ಮ ಕ್ಷೇತ್ರದಲ್ಲಿ ನಿಜವಾದ ಉತ್ತಮವಾದ ಕ್ವಾಲಿಟಿ ಆಫ್ ಎಜುಕೇಷನ್ ಸಿಗ್ತಾ ಇದೆ.
ಸೆಕ್ಯೂರ್ ಮಾಡುವಂತ ಸೋಲ್ಜರ್ಸ್ ಕೂಡ ನಾನು ಸಂಘಟನೆಯಿಂದ ಬೆಳೆದು
ನೈಋತ್ಯ ಪದವೀಧರರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾ ಧನಂಜಯ ಸರ್ಜಿ, ಪಕ್ಷದಿಂದ ಸ್ಪರ್ಧಿಸಲು ಹಿರಿಯ ನಾಯಕರು ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಧಾನ ಪರಿಷತ್ತಿಗೆ ಆಯ್ಕೆಯಾದರೆ ಎಲ್ಲರ ಧ್ವನಿಯಾಗಿ ಕೆಲಸ ಮಾಡುವೆ ಎಂದು ಹೇಳಿದ್ದಾರೆ.
ಸಂಘಟನೆಯ ಶಕ್ತಿ ನನ್ನಲ್ಲಿರುವುದು ನನ್ನ ಹಿರಿಯರು ಹೇಳ್ಕೊಟ್ಟ, ಸಂಘಟನೆ ಹೇಳ್ಕೊಟ್ಟಂತ ವ್ಯಕ್ತಿತ್ವ. ನಿಷ್ಠಾವಂತನಾಗಿ ಈ ಪಕ್ಷಕ್ಕೆ ದುಡಿಯುತ್ತೇನೆ. ಅದ್ರ ಭರವಸೆ ಮೇಲೆ ಕೂಡ ನಮ್ಮ ಆ ಬೆಲ್ಟಲ್ಲಿ ಸುಮಾರಷ್ಟು ಒಳ್ಳೆಯ ಹೆಸರಿದೆ. ನೀವು ಮನೆ ಮನೆಯಲ್ಲೂ.